ಕರ್ನಾಟಕದ ಮಹಾಜನತೆಗೆ ನನ್ನ ನಮಸ್ಕಾರಗಳು. ಇಂದಿನ ತರಗತಿಯಲ್ಲಿ ನಾವು ನದಿಗಳ ಬಗ್ಗೆ ತಿಳಿಯೋಣ. ನದಿಗಳು. ಭಾರತದ ಜೀವನದಿ ಗಂಗಾ. ಗಂಗಾ ಭಾರತದ ಅತಿ ಉದ್ದವಾದ ನದಿಯಾಗಿದೆ. ಹಾಗೆಯೇ ಅತಿ ಜನಸಂಖ್ಯೆ ಕಡಿಮೆ ಉಳ್ಳ ರಾಜ್ಯವಾದ ಸಿಕ್ಕಿಂ ರಾಜ್ಯದ ಜೀವನದಿ ತೀಸ್ತಾ. ನಮ್ಮ ಕರ್ನಾಟಕದ ಜೀವನದಿ ಕಾವೇರಿ. ಕೊಡಗು ಜಿಲ್ಲೆಯ ತಲಕಾವೇರಿಯಲ್ಲಿ ಉದ್ಭವಗೊಂಡು ತಮಿಳುನಾಡಿನ ಕಾವೇರಿಪಟ್ಟಣಂ ಎಂಬಲ್ಲಿ ಸೇರುತ್ತೆ. ಮೆಟ್ಟೂರು ಜಲಾಶಯನ ತುಂಬಿ ಅದು ಸಮುದ್ರವನ್ನು ಸೇರುತ್ತದೆ. ಮಧ್ಯಪ್ರದೇಶದ ಜೀವನದಿ ನರ್ಮದಾ. ಹೀಗೆ ನಾವು ನದಿಗಳನ್ನ ನೋಡ್ಬೋದು. ನದಿಗೆ ಇಂಗ್ಲೀಷಲ್ಲಿ ರಿವರ್ ಎಂದು ಕರೆಯುತ್ತಾರೆ ಸ್ನೇಹಿತರೆ. ನದಿಗಳು ಹಳೆಯ ಕಾಲದಲ್ಲಿ ಹಲವಾರು ನಾಗರಿಕತೆ ನಾಗರಿಕತೆಗಳು ನದಿ ಬಯಲಿನಲ್ಲೇ ಹುಟ್ಕೊಂಡು, ಸಿಂಧೂ ನಾಗರಿಕತೆ, ಹರಪ್ಪ ನಾಗರಿಕತೆ, ಮೆಸೊಪೊಟೇಮಿಯ ನಾಗರಿಕತೆ, ಹೀಗೆ ಈಜಿಪ್ಟ್ ನಾಗರಿಕತೆ, ಇನ್ನೂ ಹಲವಾರು ನಾಗರಿಕತೆಗಳು ಹುಟ್ಟಿದ್ದು ನದಿ ಬಯಲಿನಲ್ಲಿ. ಹಾಗೆಯೇ ಪ್ರೀತಿಯ ಪ್ರೇಮ ಸೌಧಾದ ತಾಜ್ ಮಹಲ್ ಯಮುನಾ ನದಿಯ ದಡದಲ್ಲಿದೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.